ಆಕಾಶವಾಣಿಯ ತೊಂಬತ್ತನೇ ವಾರ್ಷಿಕೋತ್ಸವವನ್ನು ಬೆಂಗಳೂರಿನ ಆಕಾಶವಾಣಿ ಕೇಂದ್ರದ ಆವರಣದಲ್ಲಿಂದು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಸಂಗೀತ ನಿರ್ದೇಶಕ ಪೂರ್ಣಚಂದ್ರ ತೇಜಸ್ವಿ ಉದ್ಘಾಟಿಸಿದರು. ಈ ವೇಳೆ ದೂರದರ್ಶನ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಭಾಗ್ಯವಾನ್, ಆಕಾಶವಾಣಿಯ ಸಹಾಯಕ ನಿರ್ದೇಶಕ ಡಾ ಎಎಸ್ ಶಂಕರನಾರಾಯಣ, ಇಂಜಿನಿಯರ್ ವಿಭಾಗದ ಉಪನಿರ್ದೇಶಕ ಸಂಜೀವ್ ಕೆಪಿ, ಹಿರಿಯ ಆಡಳಿತಾಧಿಕಾರಿ ಆರ್ ಶಿವಕುಮಾರ್, ಕಾರ್ಯಕ್ರಮ ವಿಭಾಗದ ಸಹಾಯಕ ನಿರ್ದೇಶಕ ಡಾ ಎನ್ ರಘು, ಸಹಾಯಕ ನಿರ್ದೇಶಕರಾದ ನೂತನ್ ಎಸ್ ಕದಂ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ಸಿಬ್ಬಂದಿಗೆ ಸ್ಮರಣಿಕೆ ವಿತರಿಸಲಾಯಿತು.
ತೇಜಸ್ವಿ ಅವರು ಕಾಲಕ್ಕೆ ಯಾವುದೇ ತೊಂದರೆ ಇದ್ರು ಸದಾಕಾಲ ಯಾವುದೇ ಟೈಮಲ್ಲಿ ಇವ್ರು
ಬಳಿಕ ಪೂರ್ಣಚಂದ್ರ ತೇಜಸ್ವಿ, ಆಕಾಶವಾಣಿ ಹಾಗೂ ವಿವಿಧ ಭಾರತಿ ಸುದೀರ್ಘ ಕಾಲದಿಂದ ಶ್ರೋತೃಗಳ ನಂಬಿಕೆ, ಆಪ್ತತೆ ಮತ್ತು ವಿಶ್ವಾಸ ಉಳಿಸಿಕೊಂಡು ಬಂದಿರುವ ಸಂಸ್ಥೆ. ಜನರ ಅಭಿರುಚಿ ಅಭಿಲಾಷೆಗಳನ್ನು ಪ್ರತಿನಿಧಿಸಿಕೊಂಡು ಬರುವುದು ಸವಾಲಿನ ಕೆಲಸ ಎಂದು ಹೇಳಿದರು.
ಮನೆ ಹಬ್ಬ ತರ ಎಲ್ಲ ರೆಡಿಯಾಗಿ ಬಂದು ಇದನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಈ ಒಂದು ಮನೋಭಾವ ಇರೋದ್ರಿಂದನೇ ಇಷ್ಟು ವರ್ಷದ ಇಷ್ಟು ವರ್ಷ ಸುದೀರ್ಘವಾಗಿ ಈ ಸಂಸ್ಥೆ ಬೆಳ್ಕೊಂಡು ಮತ್ತೆ ಅದರ ಸ್ಟ್ಯಾಂಡರ್ಡ್ಸ್ ನ ಉಳಿಸ್ಕೊಂಡು ಬಂದಿದೆ.
ಡಾಕ್ಟರ್ ಎಎಸ್ ಶಂಕರನಾರಾಯಣ, ಸಮತೋಲನದ ಜತೆಗೆ ವಿಶ್ವಾಸ ಕಾಪಾಡಿಕೊಳ್ಳುವುದು ಇಂದಿನ ಸವಾಲಾಗಿದೆ. ಮನೋರಂಜನೆಯ ಜೊತೆಗೆ ಜ್ಞಾನ ಪ್ರಸಾರವನ್ನು ಮಾಡಿಕೊಂಡು ಬಂದಿದೆ ಎಂದರು.
ನಿಮ್ಮ ಮೂಲಕವಾಗಿ ಮಾಡಲಿ ಅನ್ನುವಂಥದ್ದು ನಮ್ಮ ಎಲ್ಲರ ಆಶಯವಾಗಿದೆ. ಬಹಳ ವಿಶೇಷವಾದ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ, ಕೊಡ್ತಾ ಇದ್ದೀರಿ ಮತ್ತು ಕೊಡ್ತೀರಿ ಅನ್ನುವಂತಹ ಒಂದು ಆ ಭರವಸೆಯೂ ಕೂಡ ನನ್ನಲ್ಲಿದೆ.
ಭಾಗ್ಯವಾನ್, ಆಕಾಶವಾಣಿ ಮತ್ತು ದೂರದರ್ಶನಗಳು ಸುದ್ದಿ ಮತ್ತು ಮನರಂಜನೆಯಲ್ಲಿ ಇಂದಿಗೂ ಗುಣಮಟ್ಟವನ್ನು ಕಾಯ್ದುಕೊಂಡಿದೆ ಎಂದು ಹೇಳಿದರು.
ಇವರು ಎಲ್ಲನೇ ಹೇಳ್ಬಿಟ್ಟಿದ್ದಾರೆ. ನಾನು ವರ್ಷಕ್ಕೆ ಒಂದೇ ಒಂದು ಮಾತು ಹೇಳ್ತೀನಿ. ತೊಂಬತ್ತು ಪ್ರಾಯದ ಆಕಾಶವಾಣಿ ಐವತ್ತೈದು ಪ್ರಾಯದ ವಿವಿಧ ಭಾರತಿಗೆ ಭಾಗಿಯಾಗಿದ್ದಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ.
ನೂತನ್ ಎಸ್ ಕದಂ, ಹಿರಿಯರು, ಮಧ್ಯವಯಸ್ಕರು, ಯುವ ಜನರು ಸೇರಿದಂತೆ ಮೂರೂ ವಯೋಮಾನದವರ ಆಕರ್ಷಣೀಯ ಕೇಂದ್ರ ಎಂದರೆ ಅದು ಆಕಾಶವಾಣಿ ಹಾಗೂ ವಿವಿಧ ಭಾರತಿ ಮಾತ್ರ ಎಂದು ಅಭಿಪ್ರಾಯಪಟ್ಟರು.
ಅರವತ್ತೇಳರಲ್ಲಿ ಇದು ಏನು ವಾಣಿಜ್ಯ ಪ್ರಸಾರ ಪ್ರಾರಂಭ ಆಯಿತು. ಕೇವಲ ಮೂರು ವರ್ಷದಲ್ಲಿ ಬೆಂಗಳೂರಲ್ಲಿ ವಿವಿಧ ಭಾರತಿ ಆರಂಭ ಆಗಿ ಇವತ್ತು ನಾವೆಲ್ಲ ಐವತ್ತು ಐದು ವರ್ಷದ ಸಂಭ್ರಮದಲ್ಲಿದ್ದೀವಿ.
ಸಂಜೀವ್ ಕೆಪಿ, ಪರಸ್ಪರ ಸಹಕಾರದಿಂದ ಕೆಲಸ ಮಾಡಿದಾಗ ಮಾತ್ರ ಯಾವುದೇ ಸಂಸ್ಥೆಯೊಂದರ ಯಶಸ್ಸು ಸಾಧ್ಯವಾಗುತ್ತದೆ. ವಿವಿಧ ವಿಭಾಗಗಳು ಈ ದಿಸೆಯಲ್ಲಿ ಉತ್ತಮವಾಗಿ ಕೆಲಸ ಮಾಡುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
ಯಾವ ವಿಚಾರ ಇದೆ, ಯಾವ ಆಚಾರ ಇದೆ, ಯಾವ ಯಾವ ರೀತಿಯಲ್ಲಿ ನಾವು ನಡ್ಕೋಬೇಕು, ಆ ಥರದ್ದು people have been doing all these things and we will continue to adapt, we will continue to be responsive to the people's.